जटाटवीगलज्जलप्रवाहपावितस्थले घरेवलम्ब्य लम्बिताम्बुजङ्गतुङ्गमालिकां डमड्डमड्डमड्डमन्निनादमड्डमर्वयं चकार चण्डताण्डवं तनोतु न शिव शिवं शिवं। जटाकटाह सम्भ्रम भ्रमन्निलिम्प निर्झरी विलोलवीचि वल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिप्रदीक्षणं मम। धराधरेन्द्र नन्दिनी विलासबन्धु बन्धुरा स्फुरद्दिगन्त सन्तति प्रमोदमान मानसे कृपाकटाक्षधोरणी निरुद्ध दुर्धरापदि क्वचिद्दिगम्बरे मनो विनोदमेतु वस्तुनि। जटाभुजङ्ग पिङ्गळ स्फुरत्फणामणिप्रभा कदम्ब कुङ्कुमद्रव प्रलिप्त दिग्वधूमुखे मदान्त सिन्दुर स्फुरत्पगुत्तरीय मेदुरे मनोविनोदमद्भुतं बिभर्तु भूतभर्तरी। ॐ नमः शिवाय।
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಕೋಟಿ.
ಅಣ್ಣ ತಮ್ಮ, ತಂದೆ ತಾಯಿ, ಆಸ್ತಿ ಪಾಸ್ತಿ ಎಂಬ ಇಕ್ಕಟ್ಟಿನಲ್ಲಿ ಜೀವಿನ ಸಿಕ್ಕಾಕಿಸ್ತೀಯ. ಮೃತ್ಯು ಎಂಬ ಒಂದು ಚಿಕ್ಕ ಸ್ಪರ್ಶದಿಂದ ಆ ಗಂಟುಗಳೆಲ್ಲನೂ ನೀನೇ ಬಿಡಿಸ್ಬಿಡ್ತೀಯ. ನಿನಗೆ ನೀನೇ ಸಾಟಿ ಲೀಲಾಮಯ. ಈ ಶಿವಣ್ಣನ ಬದುಕಲ್ಲಿ ನಿನ್ನ ಲೀಲೆ ಅಪಾರ. ನೀನು ನಗಿಸಿದರೆ ನಗಬೇಕು, ಅಳಿಸಿದರೆ ಅಳಬೇಕು. <laughs>
ಅರ್ಜುನ ಗರ್ಜಿಸಿದರೆ ಶತ್ರುಗಳ ಸಂಹಾರ ಖಂಡಿತ.
ಅರ್ಜುನ, ನಿನಗಾಗಿ ಮಿಡಿತಿದೆ ಈ ಮನ. ಆದಷ್ಟು ಬೇಗ ನನ್ನ ಪ್ರೇಯಸಿ ಆಗ್ತೀಯಾ?
ಕಾವ ತುಂಬಿರುವ ಇಬ್ಬರು ಖಳನಾಯಕರ ಸಹಾಯ ಪಡೆದು ಕಾಕಿಯ ಕುತಂತ್ರದಿಂದ ಆ ಅಣ್ಣನ ಅರಮನೆಯ ಸರ್ವನಾಶ ಮಾಡಿ ಅಪಾರ ಆಸ್ತಿಯನ್ನು ಒಂದು ಕೊಂಡೊಯ್ಯಲು ಬಂದಿರುವ ನಾನೋರ್ವ ಪೊಲೀಸ್ ವಿಧಾನಗಣ.
ಆ ಅಲ್ಕಟ್ ನನ್ನ ಮಗ ಸಾಬಿ, ಆ ಲೋಪರ್ ನನ್ನ ಮಗ ಚೆಲುವ, ನಮ್ಮ ಮಾವನ ಮಗಳು ಚೆನ್ನಿನ ಎತ್ತಾಕೊಂಡು ಹೋಗೋಕೆ ಮಾಡವ್ರೆ. ಆ ನನ್ನ ಮಗ ನನ್ನ ಬಿಟ್ಟು ಅದು ಹೆಂಗೆ ಎತ್ತಾಕ ಹೋಯ್ತಾರೆ ಅಂತ ನಾನು ನೋಡ್ತೀನಿ. 16ನೇ ತಾರೀಕು ಕಾಡ್ಕೊತ್ತಳಿಗೆ ಬನ್ನಿ, ನೀವೇ ನೋಡುವಿರಿ ಅಂತ ರಾತ್ರಿ 9 ಗಂಟೆಗೆ.
ಬಳೆ ಬೇಕೆಂದ್ರಿ ಬಳೆ, ಬಾಳೆಹಣ್ಣು ಬೇಕೆಂದ್ರಿ ಬಾಳೆಹಣ್ಣು. ಹರೇ ಈ ವ್ಯಾಪಾರ ಮಾಡಿ ಕಾಡ್ಕೊತ್ನಳ್ಳಿಯಿಂದ ರಾತ್ರಿ 9 ಗಂಟೆಗೆ 16ನೇ ತಾರೀಕು ಚೆನ್ನಿನ ಹೆಂಗಾರ್ಸ್ಕೋತಿ ಅಂತ ನೋಡಿ. ಅರೇ ಕಾಸಿಂ.
ನಾನು ಯಾರು ಗೊತ್ತಾ? ಚೆಲುವ. ನಾನು ಯಾಕೆ ಬಂದಿದ್ದೀನಿ ಗೊತ್ತಾ? ಚಂದಿನ ಪಟಾಯಿಸ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ನೀವು 16ನೇ ತಾರೀಕು ಬಂದು ನೋಡಿ.
ಏ ರೂಪಾಯಿ ರಾಜ, ನನ್ನಿಂದಲೇ ಕಣೋ ನಿನ್ನ ಸರ್ವನಾಶ. ನಿನ್ನ ಸಾಯಿಸೋಕ್ಕೋಸ್ಕರನೇ ಈ ಗಜೇಂದ್ರ ಈ ಊರಿಗೆ ಬಂದಿರೋದು.
ರಾಜ ರೂಪಾಯಿ ರಾಜ, ನನ್ನ ಮನದಲ್ಲಿ ಸೇಡೆಂಬ ಕಿಚ್ಚು ಕೊತ ಕೊತನ ಕುದಿಯುತ್ತಿದೆ. ಆ ಸೇಡು ಆರಬೇಕಾದರೆ ಆ ಶಿವಣ್ಣನ ಮನೆ ಸರ್ವನಾಶ ಆಗ್ಲೇಬೇಕು.
ಇದೇ ತಿಂಗಳು 16ನೇ ತಾರೀಕು ಕಾಡುಕೊತ್ತನಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಶ್ರೀ ಕಾಲಭೈರವೇಶ್ವರ ದೇವಸ್ಥಾನದ ಮಂಡಲ ಪೂಜೆ ಪ್ರಯುಕ್ತ ಶ್ರೀ ವೀರಭದ್ರೇಶ್ವರ ಕಲಾ ತಂಡದವರಿಂದ ಅಣ್ಣನ ಅರಮನೆ ಎಂಬ ಸಾಮಾಜಿಕ ನಾಟಕವನ್ನು ಏರ್ಪಡಿಸಿರುತ್ತಾರೆ. ಆದ್ದರಿಂದ ಅಕ್ಕಪಕ್ಕದ ಗ್ರಾಮಸ್ಥರು ಹೆಚ್ಚಿನ ಕಲಾಭಿಮಾನಿಗಳು ಬಂದು ಪಾತ್ರಧಾರಿಗಳನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೊತೆಗೆ ದೊಡ್ಡಸನಕೆರೆಯವರಾದ ಗಜೇಂದ್ರರವರು ವಿನೂತನವಾಗಿ ಪ್ರಥಮವಾಗಿ ನಿರ್ದೇಶನ ಮಾಡುತ್ತಿರುವ ಈ ಅಣ್ಣನ ಅರಮನೆಯನ್ನು ಹೆಚ್ಚಿನ ರೀತಿಯಲ್ಲಿ ರಾಜ್ಯದಾದ್ಯಂತ ಹೆಸರು ಆಗುವ ರೀತಿಯಲ್ಲಿ ಯಶಸ್ವಿಗೊಳಿಸಬೇಕೆಂದು ಕಲಾಭಿಮಾನಿಗಳಲ್ಲಿ, ಕಲಾರಸಿಕರಲ್ಲಿ, ಕಾಡುಕೊತ್ತನಹಳ್ಳಿಯ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳಲ್ಲಿ ವಿನಮ್ರತೆಯಿಂದ ಕೇಳಿಕೊಳ್ಳುತ್ತೇನೆ.
ಕೇಳಿಕೊಳ್ಳುತ್ತೇವೆ.
ಸುನೀಣ.
ಓ ಪಿಂಕಣ, ಹೇಳಣ್ಣ.
16ನೇ ತಾರೀಕು ನಾಟಕಕ್ಕೆ ಬಣ್ಣ.
ಎಲ್ಗಣ?
ಕಾಡ್ಕೊತ್ನಳ್ಳಿ.
ಓ, ಅದ್ ಯಾರಣ್ಣ ಡೈರೆಕ್ಟ್ರ್? ಆ ಪಾರ್ಟಿ ಜನಗಳು ತಲೆ ಮೇಲೆ ತಲೆ ತಿಂತಾನಿದ್ರಲ್ಲಣ್ಣ, ಹೊಸ ಡೈರೆಕ್ಟ್ರ್ ಅನ್ಕೊಂಡು.
ಡೈರೆಕ್ಟ್ ಯಾರು ಅಂತ ಗೊತ್ತಿಲ್ವಾ?
ಈ ಜನಗಳಿಗೆ ಯಾರು ಗೊತ್ತಣ್ಣ?
ಸರಿ, ಈಗ ತೋರಿಸ್ತೀನಿ ನೋಡಿ.
ಯಾರಣ್ಣ ಅದು?